ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ ನಮ್ಮೂರ ಸರ್ಕಾರಿ.
ಹಲೋ ಮಕ್ಕಳೇ, ಇಂದು ನಾವು ನಲಿ ಕಲಿಯ ಒಂದು ಒಂದು ಎರಡು ಮೂರು ಮೂರು ತರಗತಿಗೆ ಒಂದು ಸಂಬಂಧಪಟ್ಟಂತಹ ಒಂದು ವಾರಗಳು ವಾರಗಳು ಅದರ ಒಂದು ಅಧ್ಯಾಯದ ಬಗ್ಗೆ ಇದನ್ನು ಅಭ್ಯಾಸ ಮಾಡೋಣ. ವಾರಗಳ ಬಗ್ಗೆ ಅಭ್ಯಾಸ ಮಾಡೋಣ. ಹಾಗಾದರೆ ಮಕ್ಕಳೇ, ವಾರಗಳು ಎಷ್ಟು ನಿಮಗೆ ಗೊತ್ತಿರಬೇಕು. ವಾರಗಳೆಷ್ಟು? ಏಳು. ವಾರದಲ್ಲಿ ಎಷ್ಟು ದಿನಗಳು? ಏಳು ದಿನಗಳು. ವಾರದಲ್ಲಿ ಏಳು ದಿನಗಳು. ಹಾಗಾದರೆ ಆ ಆ ಒಂದು ವಾರಗಳು ಯಾವ ಯಾವ ವಾರಗಳು ಇವತ್ತು ಅಭ್ಯಾಸ ಮಾಡೋಣ. ಹಾಗಾದರೆ ವಾರಗಳು ಯಾವ ಯಾವ ವಾರಗಳು ಹಾಗಾದರೆ ನೋಡೋಣ. ಮೊದಲನೇ ವಾರ ಆದಿತ್ಯವಾರ, ರವಿವಾರ. ರವಿವಾರ ಮೊದಲನೇ ವಾರ ಯಾವುದು? ರವಿವಾರ. ರವಿವಾರಕ್ಕೆ ನಾವು ಆದಿತ್ಯವಾರ ಸಹ ಕರಿತೀವಿ. ಸೋಮವಾರ ಎರಡನೇ ವಾರ ಸೋಮವಾರ. ಸೋಮವಾರ. ಮಂಗಳವಾರ ಮಂಗಳವಾರ. ಬುಧವಾರ ಬುಧವಾರ. ಗುರುವಾರ ಗುರುವಾರ. ಶುಕ್ರವಾರ ಶುಕ್ರವಾರ. ಶನಿವಾರ ಶನಿವಾರ. ಹಾಗಾದ್ರೆ ಮಕ್ಕಳು ನೋಡಿದ್ರಲ್ಲ, ವಾರದಲ್ಲಿ ಎಷ್ಟು ದಿನಗಳು? ಏಳು ದಿನಗಳು. ವಾರದಲ್ಲಿ ಏಳು ದಿನಗಳು. ಹಾಗಾದರೆ ನಿಮಗೆಲ್ಲ ಗೊತ್ತೈತಲ್ಲ ಮಕ್ಕಳೇ. ಈಗ ನೀವು ವಾರಗಳನ್ನು ಯಾವ ರೀತಿಯಾಗಿ ನೀವು ಈ ಒಂದು ವಾರ ನೆನಪಿಟ್ಕೊಳ್ಳೋದು, ಈ ದಿನಗಳನ್ನು ಒಂದು ಒಂದು ಹಾಡಿನ ಮುಖಾಂತರ ನಾನು ಹೇಳ್ಕೊಡ್ತೀನಿ. ನೀವೆಲ್ಲರೂ ಕೂಡ ಅದನ್ನು ಹಾಡಬೇಕು. ಈ ಹಾಡನ್ನು ಏನು ಮಾಡಬೇಕು, ಬರೆದುಕೊಂಡು ನೀವು ಕೂಡ ನಾನು ಯಾವ ರೀತಿ ಹಾಡ್ತೀನಿ ಗಮನವಿಟ್ಟು ಕೇಳಿ. ಹಾಗಾದರೆ ಸು ಪ್ರಾರಂಭ ಮಾಡೋಣ ಹಾಡವನ್ನು. ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ರಿ. ವಾರಕ್ಕೆ ಏಳೇ ಏಳು ದಿನ, ವಾರಕ್ಕೆ ಏಳೇ ಏಳು ದಿನ, ಆದಿತ್ಯವಾರವು ರಜೆಯ ದಿನ, ಆದಿತ್ಯವಾರವು ರಜೆಯ ದಿನ. ಸೋಮವಾರ ಚಿನ್ನಿಯ ಕೋಲು, ಸೋಮವಾರ ಚಿನ್ನಿಯ ಕೋಲು, ಮಂಗಳವಾರ ವಾಲಿಬಾಲ್, ಮಂಗಳವಾರ ವಾಲಿಬಾಲ್. ಬೇಟೆಯ ಆಟವು ಬುಧವಾರ, ಬೇಟೆಯ ಆಟವು ಬುಧವಾರ. ಗರಡಿಯ ಮನೆಯಲ್ಲಿ ಗುರುವಾರ, ಗರಡಿಯ ಮನೆಯಲ್ಲಿ ಗುರುವಾರ. ಶುಕ್ರವಾರಕ್ಕೆ ಬುಗರಿಯ ಚೆಂಡು, ಶುಕ್ರವಾರಕ್ಕೆ ಬುಗರಿಯ ಚೆಂಡು. ಶನಿವಾರಕ್ಕೆ ಕ್ರಿಕೆಟ್ ದಾಂಡು, ಶನಿವಾರಕ್ಕೆ ಕ್ರಿಕೆಟ್ ದಾಂಡು. ವಾರಕ್ಕೆ ಏಳೇ ಏಳು ದಿನ, ಆಟಕ್ಕೆ ಸಾಲದು ರಜೆಯ ದಿನ, ಆಟಕ್ಕೆ ಸಾಲದು ರಜದ ದಿನ. ಮಕ್ಕಳೇ, ಹೀಗೆ ಈ ರೀತಿಯಾಗಿ ನೀವೇನು ಮಾಡಬೇಕು? ವಾರಗಳನ್ನು ಈ ಹಾಡನ್ನು ಹಾಡುವುದರ ಮುಖಾಂತರ, ಅದೇ ರೀತಿ ನೀವು ಯಾವ ಒಂದು ವಾರದ ಒಂದು ಏಳು ದಿನಗಳನ್ನು ಅವುಗಳನ್ನ ಏನು ಮಾಡಬೇಕು? ನೀವು ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಏನು ಮಾಡಬೇಕು? ದಿನಾಲೂ ಓದುತ್ತಾ ಬರೆಯಬೇಕು. ಅದೇ ರೀತಿ ಹಾಡನ್ನು ಕೂಡ ನೀವೇನು ಮಾಡಬೇಕು? ಈ ರೀತಿ ಹಾಡುವುದರ ಮೂಲಕ ನೀವು ವಾರಗಳನ್ನು ನೆನಪಿಟ್ಟುಕೊಳ್ಳಬಹುದು. ತಿಳಿತಲ್ಲ ಮಕ್ಕಳೇ? ಈ ರೀತಿ ಪ್ರಾಕ್ಟೀಸ್ ಮಾಡಿ. ಧನ್ಯವಾದಗಳು.